ನಮಸ್ತೆ ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ನಾನು 1 ಗ್ರಾಂ ಗೋಲ್ಡ್ ಜ್ಯುವೆಲರಿಯನ್ನು ತೋರಿಸ್ತಾ ಇದ್ದೀನಿ. ಈ 1 ಗ್ರಾಂ ಗೋಲ್ಡ್ ಜುವೆಲರಿ ತೇಟ್ ಚಿನ್ನದ ಒಂದು ಒಡವೆ ಯಾವ ರೀತಿ ಇರುತ್ತೆ ಜ್ಯುವೆಲರಿ, ಅದೇ ಥರನೇ ಇರುವಂತಹ ಒಂದು ಜ್ಯುವೆಲರಿಯನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಚಿನ್ನದ ಒಂದು ಒಡವೆ ತಲೆ ಮೇಲೆ ಹೊಡೆದಂಗೆ ಈ ಒಂದು 1 ಗ್ರಾಂ ಗೋಲ್ಡ್ ಜುವೆಲರಿ ಇರುತ್ತೆ. ನೋಡಿ, ಈಗ ನಾನು ಮೊದಲನೇದಾಗಿ ತೋರಿಸ್ತಾ ಇರುವಂಥದ್ದು ಒಂದು ಮುತ್ತಿನ ಸರವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಪೆಂಡೆಂಟ್ ಯಾವ ಥರ ಇದೆ ಅಂತ ಹೇಳಿ. ಈ ರೀತಿ ಪೆಂಡೆಂಟ್ ಬರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಲುಕ್ಕಾಗಿ ಕೂಡ ಕಾಣಿಸುತ್ತೆ. 30 ಇಂಚಸ್ ಇದೆ. 30 ಇಂಚಸ್ ಇರುವಂತಹ ಒಂದು ಮುತ್ತಿನ ಹಾರ. ಇದಕ್ಕೆ ಓಲೆ ಕೂಡ ಬಂದಿದೆ ಸೆಟ್ಟು. ಇದು ತೇಟ್ ಚಿನ್ನದ ಥರನೇ ಇದೆ. ಹಿಂದೆಗಡೆ ಕೂಡ ಅದಕ್ಕೆ ಇದು ಕೊಟ್ಟಿಲ್ಲ, ಪ್ರೆಸ್ ಕೊಟ್ಟಿಲ್ಲ. ಹಾಗಾಗಿ ತೇಟ್ ಚಿನ್ನದ ಥರನೇ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ತೇಟ್ ಚಿನ್ನದ ಒಂದು ಓಲೆ ರೀತಿಯಲ್ಲೇ ಕಾಣಿಸುತ್ತೆ. ಈ ಮುತ್ತಿನ ಸರ ಹಾಕ್ಕೊಂಡ್ರಂತೂ ತುಂಬ ಲುಕ್ಕಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದು 30 ಇಂಚಸ್ ಇರೋದ್ರಿಂದ ತುಂಬ ಒಂದು ಉದ್ದವಾಗಿ ಕೂಡ ಇದೆ. ಇದಾದಮೇಲೆ ನಾನು ಒಂದು ಕರಿಮಣಿ ಸರವನ್ನು ತೋರಿಸ್ತಾ ಇದ್ದೀನಿ. ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು. ಇದು ಕೂಡ 30 ಇಂಚಸ್ ಇರುವಂತಹ ಒಂದು ಸರ. ಈ 30 ಇಂಚಸ್ ಇರುವಂಥ ಈ ಕರಿಮಣಿ ಸರ ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೂ ಕೂಡ ಸೆಟ್ ಬಂದಿದೆ ಓಲೆ ಜೊತೆಯಲ್ಲೇ. ಇದು ಕೂಡ ಗೋಲ್ಡ್ ಫಿನಿಶಿಂಗ್ ಥರನೇ ಇದೆ. ಇದಕ್ಕೂ ಕೂಡ ಹಿಂದೆಗಡೆ ತಿರ್ಪು ಬಂದಿರೋದ್ರಿಂದ, ಗೋಲ್ಡ್ ಫಿನಿಶಿಂಗ್ ಇರೋದ್ರಿಂದ ಗೋಲ್ಡ್ ಥರನೇ ಕಾಣಿಸುತ್ತೆ. ಯಾರಿಗೂ ಕೂಡ ಡೌಟ್ ಬರೋಲ್ಲ, ಇದು ಚಿನ್ನದ್ದು ಅಂತಲೇ ಅಂದ್ಕೊಳ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತೊಂದು ತೋರಿಸ್ತಾ ಇದ್ದೀನಿ. ಇದು ಅವಳ ಮತ್ತು ಗುಂಡುಗಳಿಂದ ಮಾಡಿರುವಂಥ ಒಂದು ಶಾರ್ಟ್ ಚೈನು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಶಾರ್ಟ್ ಚೈನು. ನೋಡಿ, ಇದಕ್ಕೆ ಕೂಡ ಒಂದು ಸೆಟ್ ಓಲೆ ಕೂಡ ಕೊಟ್ಟಿದ್ದಾರೆ. ಆ ಓಲೆನೂ ಕೂಡ ಇದಕ್ಕೆ ಬಂದಿದೆ. ಆ ಓಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಆ ಅವಳದ ರೀತಿಯಲ್ಲೇ ಇರುವಂತಹ ಓಲೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ, ವೇರ್ ಮಾಡಿದಾಗ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಅಥವಾ ನಾವು ಯಾವುದಾದ್ರೂ ಫಂಕ್ಷನ್ಸ್ಗಳಿಗೆ ಇವುಗಳನ್ನ ಹಾಕ್ಕೊಳ್ಬೋದಾಗಿದೆ. ಅವಳ ಮತ್ತು ಗುಂಡುಗಳನ್ನು ಸೇರಿಸಿ ಮಾಡಿದ್ದಾರೆ. ಅದ್ರ ಜೊತೆಗೆ ಹಿಂದೆ ಉಕ್ಕು ಕೂಡ ಇದೆ. ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಇದನ್ನು ಹಾಕ್ಕೊಳ್ಬೋದು. ಲಾಂಗಾಗಿ ಕೂಡ ಹಾಕ್ಕೊಳ್ಬೋದು, ಶಾರ್ಟಾಗಿ ಕೂಡ ಹಾಕ್ಕೊಳ್ಬೋದು. ಯಾವ ರೀತಿ ಬೇಕಾದರೂ ಕೂಡ ನಾವು ಇದನ್ನು ಹಾಕ್ಕೊಳ್ಬೋದಾಗಿದೆ. ನೋಡಿ, ಇದು ಚಿನ್ನನೇ ಬೇಕು ಅಂತ ಏನಿಲ್ಲ. ಇವತ್ತಿನ ಚಿನ್ನದ ರೇಟಲ್ಲಿ ಚಿನ್ನ ಕೊಂಡ್ಕೊಳ್ಳೋಕ್ಕಾಗದೇ ಇರೋರು ಈ ರೀತಿ ಒಡವೆಗಳನ್ನ ತೆಗೆದು ಹಾಕ್ಕೊಳ್ಬೋದು. ನೋಡಿ, ಇಲ್ಲೊಂದು ಶಾರ್ಟ್ ನೆಕ್ಲೆಸ್ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ಇದು ತುಂಬ ಇಷ್ಟ ಆಯಿತು. ನೋಡಿ, ಆ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಲುಕ್ಕಾಗಿ ಕೂಡ ಕಾಣಿಸುತ್ತೆ. ಏನು ಹಾಕೊಳ್ದೆ ಬರೀ ಇದೊಂದು ನೆಕ್ಲೆಸ್ ಮಾತ್ರ ವೇರ್ ಮಾಡಿದ್ರು ಕೂಡ ಇದು ಡ್ರೆಸ್ ಮೇಲೆ ಮತ್ತು ಸ್ಯಾರಿ ಮೇಲೆ ಕೂಡ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಒಂದು ರೀತಿಯಲ್ಲಿ ರಿಚ್ ಲುಕ್ಕನ್ನು ಕೊಡುತ್ತೆ ಅಂತ ಹೇಳ್ಬೋದಾಗಿದೆ. ಅಷ್ಟು ಚೆನ್ನಾಗಿರುವಂತಹ ಒಂದು ಶಾರ್ಟ್ ನೆಕ್ಲೆಸ್ ಇದು. ಇದು ಕೂಡ ನಾವು ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜ್ಗೆ ನಾವು ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಅಡ್ಜಸ್ಟಬಲ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೂ ಕೂಡ ಓಲೆ ಕೊಟ್ಟಿದ್ದಾರೆ, ಅದರದ್ದೇ ಸೆಟ್ ಕೂಡ ಇದೆ. ಓಲೆ ಮತ್ತು ನೆಕ್ಲೆಸ್ ಎರಡೂ ಕೂಡ ಒಂದೇ ರೀತಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯ ಒಂದೊಂದು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ಹಾಗಾಗಿ ತುಂಬ ಲುಕ್ಕಾಗಿ ಕೂಡ ಕಾಣಿಸುತ್ತೆ ಅಂತ ಹೇಳ್ಬೋದು.
ಮತ್ತು ನಾನೊಂದು ಶಾರ್ಟ್ ನೆಕ್ಲೆಸ್ ತೋರಿಸ್ತಾ ಇದ್ದೀನಿ. ಇದು ಒಂದು ಲಕ್ಷ್ಮಿ ಪೆಂಡೆಂಟ್ ಇರುವಂಥ ಶಾರ್ಟ್ ನೆಕ್ಲೆಸ್ಸು. ಇದು ಕೂಡ ತುಂಬ ಚೆನ್ನಾಗಿದೆ. ಇದನ್ನು ನಾವು ಒಂದನ್ನೇ ವೇರ್ ಮಾಡ್ಕೊಳ್ಬೋದು ಅಥವಾ ಯಾವುದಾದ್ರೂ ಸಿಂಪಲ್ ಫಂಕ್ಷನ್ಗಳಿಗೆ ಹೋಗಿ ಬರಬೇಕಾದ್ರೆ ನಾವು ಇದನ್ನು ವೇರ್ ಮಾಡ್ಬೋದಾಗಿದೆ. ಇದಾದಮೇಲೆ ಒಂದು ನಾನು ಒತ್ತು ಕಾಸಿನ ಸರ ಅಂತ, ಇದು ಕೂಡ 1 ಗ್ರಾಮ್ ಗೋಲ್ಡು. ನಾನು ಆಲೇ ಇದನ್ನು ತಗೊಂಡು ಒಂದು 6 ಇಯರ್ಸ್ ಮೇಲೆ ಆಗಿರ್ಬೋದು. ಒಂದು ಸ್ವಲ್ಪ ಕೂಡ ಅದು ಕಲರ್ ಶೇಡ್ ಆಗಿಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಅದಕ್ಕೆ ಈ ಥರ ಜುಮ್ಕಿ ಕೂಡ ಸೆಟ್ ಬಂದಿತ್ತು. ಆ ಜುಮ್ಕಿನೂ ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ಕೂಡ ಶೇಡು ಹೋಗಿಲ್ಲ. ಹಾಕ್ಕೊಂಡ್ರೆ ಮಾತ್ರ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಗೋಲ್ಡೇ ಇರ್ಬೋದು, ರಿಯಲ್ ಗೋಲ್ಡ್ ಇರ್ಬೋದು ಅನ್ನೋ ಥರದಲ್ಲೇ ಕಾಣಿಸುತ್ತೆ. ಅಷ್ಟು ಚೆನ್ನಾಗಿರುವಂತಹ ಒಂದು ಸರ ಅದು. ನೋಡಿ, ಇದಿಷ್ಟು ನನ್ನ ಹತ್ರ ಇರುವಂತಹ 1 ಗ್ರಾಮ್ ಗೋಲ್ಡ್ನ ಕಲೆಕ್ಷನನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಚಿನ್ನದ ಥರನೇ ಒಳ್ಳೆಯ ಲುಕ್ಕನ್ನು ಕೊಡುವಂಥವು. ನಾವಿವತ್ತು ಚಿನ್ನ ತುಂಬ ಭಾರಿ ಬೆಲೆ ಇರೋದ್ರಿಂದ ಅದನ್ನು ಕೊಂಡು ಹಾಕ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಕೂಡ ಈ ರೀತಿ ಹಾಕ್ಕೊಂಡ್ರು ನಮ್ಮ ಒಂದು ಅಂದವನ್ನು ಹೆಚ್ಚಿಸ್ಕೊಳ್ಬೋದಾಗಿದೆ. ಹಾಗಾಗಿ ನಾನು ಇದೆಲ್ಲವನ್ನೂ ಕೂಡ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದೀನಿ. ಇದೊಂದು ಒತ್ಕಾಸಿನ ಸರ ಮಾತ್ರ ನಾನು ಚಿಕ್ಕಪೇಟೆಯಲ್ಲಿ ಯಾವುದೋ ಒಂದು ಅಂಗಡಿನಲ್ಲಿ ತೊಗೊಂಡೆ. ಇನ್ನು ಉಳಿದಿದ್ದೆಲ್ಲದೂ ಕೂಡ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರುವಂಥದ್ದು. ಲಿಂಕ್ ಬೇಕು ಅಂದರೆ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಯಾರಿಗಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಹೆಚ್ಚು ಹೆಚ್ಚಿನ ವೀಡಿಯೋಗಳನ್ನ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮಗೆ ಈ ಒಂದು ನಾನು ತೋರಿಸಿರುವಂಥದ್ರಲ್ಲಿ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ. ಧನ್ಯವಾದಗಳು.